Hi hello welcome back ಎಲ್ಲರಿಗೂ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ಕಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಇವತ್ತು ಬಿಗ್ ಬಾಸ್ನ ಡೇ ತ್ರೀನ ಅಪ್ಡೇಟು. ಮೊದಲನೇದಾಗಿ ಟಾಸ್ಕ್ ಅಂತ ಬಂದಾಗ ಆ ಟಾಸ್ಕಲ್ಲಿ ಯಾರು ಹೊರಗಡೆ ಉಳ್ಕೋತಾರೆ ಅಂತ ತಿಳಿಸಿ ಅಂತ ಅಂದಾಗ ಅಶ್ವಿನಿ ಮತ್ತು ಅಭಿಷೇಕ್ನ ಹೊರಗಡೆ ಇರ್ತಾಳೆ ರಾಜಮಾತೆ ಅಶ್ವಿನಿ ಗೌಡ ಅವರು. ಸ್ಟ್ರಾಂಗ್ ಕಾರಣ ಅಂತಂದರೆ ಅವರು ಸ್ಟ್ರಾಂಗ್ ಇದ್ದಾರೆ, ನಿಷ್ಠೆಯಿಂದ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರನ್ನು ಹೊರಗಡೆ ಇಡ್ತಾ ಇದ್ದೀವಿ ಅಂತ ರೀಸನ್ ಕೊಡ್ತಾರೆ. ಮತ್ತು ಈ ವಾರದ ಫೈನಲಿಸ್ಟ್ನ ಸೆಲೆಕ್ಟ್ ಮಾಡಿ ಅಂತ ಅಂದಾಗ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಮಲ್ಲಮ್ಮನ ಸೆಲೆಕ್ಟ್ ಮಾಡ್ತಾರೆ. ನಂತರದಾಗಿ ಅಲ್ಲಿಂದ ಕರಿಬಸಪ್ಪ ಅವ್ರದ್ದು ಟಾಪಿಕ್ ತೊಗೋತಾರೆ. ಆ ಕರಿಬಸಪ್ಪ ಅವರು ಗೊರಕೆ ಸೌಂಡು ಜಾಸ್ತಿ, ಇದನ್ನು ತಡ್ಕೊಳಕ್ಕಾಗ್ತಿಲ್ಲ ನಿಮ್ಮ ಪಾರ್ಟ್ನರು ಅಂತ ಚಂದ್ರಪ್ರಭಾ ಅವರು ಕೂಡ ಹೇಳ್ತಾರೆ. ಹೌದಾ ಸ್ವಾಮಿ, ನಾನು ಹೇಳ್ಸೋಕ್ಕಿಲ್ವಾ, ನಾನು ಇದು ಮಾಡ್ತಿದ್ದೆ, ಹೇಳ್ತಾ ಇದ್ದೆ ಅಂತ ಹೇಳ್ತಾರೆ. ನೆಕ್ಸ್ಟು ಕಾಕ್ರೋಚ್ ಲವ್ ಸ್ಟೋರಿನ ಹೇಳ್ತಾ ಇರ್ತಾರೆ. ಕಾಕ್ರೋಚ್ ಲವ್ ಸ್ಟೋರಿ ಹದಿನೇಳು ವರ್ಷ ಒಂದು ಒಂಬತ್ತು ತಿಂಗಳಾಗಿತ್ತು, ಅಷ್ಟಕ್ಕೆ ನಾನು ಎತ್ತಕೊಂಡು ಹೊಂಟೋಗಿದ್ದೆ ಅಂದ್ಕೊಂಡು ನಾ ಪೊಲೀಸ್ ಸ್ಟೇಷನ್ನಲ್ಲಿದ್ದೆ ಅದನ್ನ ಒಂದು ಅರವತ್ತೈದು ದಿನ. ಮತ್ತು ಅವ್ರ ಅಪ್ಪ ಆವಾಜ್ ಹಾಕ್ತಾರೆ, ಹುಡುಗಿಯವರಪ್ಪ. ನೆಕ್ಸ್ಟ್ ಮನೆಗೆ ಕರ್ಕೊಂಡೋಗಿ ಅಪ್ಪು ಫಿಲಮ್ ಇದೆಯಲ್ಲ ಆ ಥರ ಆಯಿತು ನಮ್ಮದು ಲವ್ ಸ್ಟೋರಿ ಅಂತ ಅದನ್ನು ಕೂಡ ಶೇರ್ ಮಾಡ್ಕೋತಾ ಇರ್ತಾರೆ. ಮಾಳು ಕೂಡ ಇಲ್ಲಿಂದ ಓಪನ್ ಅಪ್ ಆಗಿರ್ತಾರೆ. ನಾನು ಹಂಗೆ ಹಿಂಗೆ, ನಾನು ಸುಮ್ಮನೆ ಇರಲ್ಲ, ಜಾಸ್ತಿ ಮಾತಾಡಬಾರ್ದು ಅಂದರೆ ಮಾತಾಡೋ ಥರ ಮಾತಾಡ್ತಾರೆ. ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇವ್ರು ಫುಲ್ ನಿದ್ದೆಯಲ್ಲೆಲ್ಲ ಕನ್ವರ್ಸ್ಬೇಕಾಗುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ಕೊತಾ ಇರ್ತಾರೆ ಪಾರ್ಟ್ನರ್ ಜೊತೆ. ನೆಕ್ಸ್ಟ್ ಅಲ್ಲಿಂದ ಬರ್ತಾ ಅಭಿಷೇಕ್ ತುಂಬ ಫ್ಲರ್ಟ್ ಮಾಡ್ತಾ ಇರ್ತಾರೆ. ಫ್ಲರ್ಟು ಆ ಹುಡುಗಿ ಜೊತೆ ಎಲ್ಲ ನಾನು ಆ ಥರ ಎಲ್ಲ ಮಾಡಲ್ಲ ಅಂತ ಅಂದಾಗ ಅವ್ರ ಪಾರ್ಟ್ನರು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇರ್ತಾರೆ. ಅವ್ರಿಗೆ ಈ ಥರ ಹೇಳ್ತೀಯ, ಇವ್ರಿಗೆ ಈ ಥರ ಹೇಳ್ತೀಯ, ಹುಡುಗಿರ ಜೊತೆ ತುಂಬಾ ಕ್ಲೋಸ್ ಆಗಿದೀಯ ಅಂದ್ಕೊಂಡು ಹೇಳ್ತಾ ಇರ್ತಾರೆ. ಎಲ್ಲೊಂದು ತಮಾಷೆ ಅಂತಂದರೆ ಮಲ್ಲಮ್ಮನ ಕನ್ಫೆಷನ್ ರೂಮ್ ಕರೀತಾರೆ. ಫ ಕನ್ಫೆಷನ್ ರೂಮ್ಗೆ ಕರೆದಾಗ ಒಂದಷ್ಟು ಯಾವ ಥರ ನಡೀತಾ ಇದೆ, ಯಾವ ಥರ ನಿಮ್ಗೆ ಅಡ್ಜಸ್ಟ್ ಆಗ್ತಾಯಿದೆಯಾ ಆಗ್ತಾ ಇಲ್ವಾ, ಕನ್ಫ್ಯೂಸ್ ಆಗ್ತಾಯಿದ್ದೀರಾ, ಭಯ ಆಗ್ತಾಯಿದೆಯಾ ಏನು ಅಂತ ಬಿಗ್ ಬಾಸ್ ಕೇಳಿದಾಗ, ಇಲ್ಲ ಆ ಥರ ಏನಿಲ್ಲ, ಒಂದೊಂದು ಸ್ವಲ್ಪ ಕನ್ಫ್ಯೂಸು, ಒಂದು ಸ್ವಲ್ಪ ಭಯ ಆಗ್ತಾಯಿದೆ ಅಂತ ಹೇಳ್ತಾರೆ. ನಮ್ಮ ನಿಮ್ಮ ಜೊತೆ ಮಾತಾಡ್ಬೋದಾ ಅಂತಂದಾಗ, ಹ್ಞೂ ಹೌದು ಮಾತಾಡ್ಬೋದು ಅಂತಂದಾಗ ಒಗಟು ಕೇಳ್ತಾರೆ. ಒಗಟು ಕೇಳಿದಾಗೆ ಒಂದಕ್ಕೆ ಸರಿಯಾಗಿ ಆನ್ಸರ್ ಕೊಡ್ತಾರೆ ಬಿಗ್ ಬಾಸು, ಅದು ಉತ್ತರ ಸರಿಯಾಗಿರುತ್ತೆ. ನೆಕ್ಸ್ಟು ಇನ್ನೊಂದನ್ನ ಕೇಳ್ತಾರೆ. ಇನ್ನೊಂದನ್ನ ಕೇಳಿದಾಗ ಉತ್ತರ ಕೊಡೋಕ್ಕೆ ಸಾಧ್ಯನೇ ಆಗಿರಲ್ಲ. ಅದಾದಮೇಲೆ ಮಲ್ಲಮ್ಮನೇ ಉತ್ತರ ಕೊಡ್ತಾರೆ. ನೆಕ್ಸ್ಟು ಅಲ್ಲಿಂದ ಬಂದಂತಹ ಉಡುಗೊರೆನ ಕೊಡುವ ಕೊಟ್ಟು ಕೊಡ್ತಾರೆ. ಉಡುಗೊರೆ ಏನಂತಂದರೆ ಅದನ್ನು ಬಟ್ಟೆ, ಆ ಬಟ್ಟೆನ ಕೊಟ್ಟಾಗ ತಗೊಂಡು ಅಲ್ಲಿಂದ ಹೊರಡ್ತಾರೆ.
ನೆಕ್ಸ್ಟು ಅಲ್ಲಿಂದ ಯುವರಾಜ್ ಕುಮಾರ ಅಂದರೆ ಧನುಷ್ ಅವರು ಮಾಳು ಮತ್ತು ಪಾರ್ಟ್ನರ್ನ ಕರ್ಕೊಂಡು ಏನು ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರಬೇಕಾದ್ರೆ ಅಶ್ವಿನಿ ಅವ್ರನ್ನ ಗೌಡನ ಇಮಿಟೇಟ್ ಮಾಡ್ತಾ ಇರ್ತಾರೆ. ಅವ್ರು ಹಂಗೆ ಹಿಂಗೆ ಅಂತ ತೋರಿಸ್ತಾ ಇರ್ತಾರೆ. ಆ ಸದ್ಯಕ್ಕೆ ಆ ಇದಕ್ಕೆ ಏನು ಮಾಡ್ತಾರೆ, ಅಶ್ವಿನಿ ಗೌಡ ರಾಜಮಾತೆ ಅಂತ ಇರ್ತಾರಲ್ಲ ಅವರು ಅವ್ರನ್ನ ಕರೀತಾರೆ ಮಾಳನ್ನ. ಆಗ ಒಂದು ನಿಮಿಷ ಎರಡು ನಿಮಿಷ ಅಂತ ಇದು ಮಾಡ್ತಾ ಇರ್ತಾರೆ. ಆಗ ನೆಕ್ಸ್ಟು ಅದೇ ಟಾಪಿಕ್ ಇದ್ಕೊಂಡು ಅಲ್ಲಿಂದ ಧನುಷ್ಗೂ ಮತ್ತು ಅಶ್ವಿನಿ ಗೌಡ ಅವ್ರಿಗೂ ಜಗಳ ಆಗುತ್ತೆ ತುಂಬಾ. ಅದಕ್ಕೆ ಗಿಲ್ಲಿ ನಟ ಏನಂತಾನೆ, ಏ ಆಗಲಿ ಆಗಲಿ ಸುಮ್ಮನೆ ಯಾರು ಬಿಡ್ಸೋಕೆ ಹೋಗ್ಬಾರ್ದು ಹಂಗೆ ಹಿಂಗೆ ಅಂತ ಇವ್ರು ಇವರು ಮಾತಾಡ್ಕೊತಾ ಇರ್ತಾರೆ ಗಿಲ್ಲಿ ಮತ್ತು ಕಾವ್ಯ. ಅದಾದಮೇಲೆ ಟಾಸ್ಕ್ ಅಂತ ಕೊಡ್ತಾರೆ. ಟಾಸ್ಕ್ ಅಂತ ಕೊಟ್ಟಾಗ ಯಾರ್ಯಾರನ್ನ ಸೆಲೆಕ್ಟ್ ಮಾಡಬೇಕು ಏನು ಎತ್ತ ಅಂತ ಸೆಲೆಕ್ಟ್ ಮಾಡಿರ್ತಾರೆ. ಸೆಲೆಕ್ಟ್ ಎಲ್ಲ ಮಾಡಿದಾಗ ಟಾಸ್ಕ್ನ ಆಡ್ತಾ ಇರ್ತಾರೆ. ಟಾಸ್ಕ್ ಆಡಬೇಕಾದ್ರೆ ಜಂಟಿ ಟೀಮವರು ಸೋತ್ಬಿಡ್ತಾರೆ. ಸೋತಾಗ ಕರಿಬಸಪ್ಪನವರು ನಾವು ಇದನ್ನೆಲ್ಲ ಜಿಮ್ಮಲ್ಲೇ ಮಾಡ್ತೀವಿ, ನಾವು ಆರಾಮಾಗಿ ಮಾಡ್ಬೋದು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಅಭಿಷೇಕ್ ಮತ್ತು ಅಶ್ವಿನಿ ಟಾಂಗ್ ಕೊಡ್ತಾರೆ. ಸರ್ ನೀವು ಮಾಡ್ತೀರಾ ಡೈಲಿ, ಅವ್ರು ಮಾಡಿಲ್ಲ ಬಿಡಿ, ಇವ್ರು ಮಾಡಲಿ, ನಾವೇ ತಾನೇ ಸೆಲೆಕ್ಟ್ ಮಾಡಿದ್ದು, ನಾವು ಸೆಲೆಕ್ಟ್ ಮಾಡಿಬಿಟ್ಟು ಮತ್ತೆ ನಾವು ಇದನ್ನು ಮಾಡೋದು ತಪ್ಪಲ್ವಾ? ಹಾಂ, ಗೆದ್ದಾಗ ನಾವು ಸಂತೋಷ ಪಡ್ತೀವಿ, ಸೋತಾಗ ಅದನ್ನೇ ಗುಂಪಲ್ಲಿರಬೇಕು, ಒಗ್ಗಟ್ಟಲ್ಲಿರಬೇಕು ಅಂತ ಅಶ್ವಿನಿ ಕೂಡ ಒಳ್ಳೆ ಟಾಂಗ್ ಕೊಡ್ತಾರೆ. ಅದಾದ ನಂತರ ಮನ್ ಚಂದ್ರಪ್ರಭಾ ಮತ್ತು ಸತೀಶ್ಗೆ ಇನ್ನೊಂದು ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸು. ಅದೇನಂತಂದರೆ, ಈಗ ಆಲ್ರೆಡಿ ನೀವು ಎರಡು ಗೇಮನ್ನು ಸೋತಿದ್ದೀರ, ಈ ಮೂರನೇ ಗೇಮ್ನು ಕೂಡ ಸೋಲಿಸ್ಬೇಕು ಅಂತ ಅವ್ರಿಗೆ ಟಾಸ್ಕ್ ಕೊಟ್ಬಿಡ್ತಾರೆ. ಹೌದು, ನಾವು ಸೋಲಿಸ್ತೀವಿ, ನಾವು ಪ್ರಮಾಣ ಮಾಡ್ತೀವಿ ಅಂದ್ಕೊಂಡು ಪ್ರಮಾಣ ಕೂಡ ಮಾಡ್ತಾರೆ. ಇದು ಮುಂದೆ ಏನಾಗುತ್ತೆ ಎತ್ತಾಗುತ್ತೆ ಅಂತ ಇವತ್ತು ನಾಳೆನೇ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ಅಕೌಂಟ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಡೈಲಿ ಅಪ್ಡೇಟ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. Thank you for watching.